ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ಈ ಪುಟ್ಟ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನಾನು Gaurish Akki. ಇವತ್ತು ನಾನು ಮಾತಾಡ್ತಿರುವಂಥ ವಿಚಾರ ಏನಂದರೆ ಅದು ಒಂದು ಟ್ರೇಲರ್ ರಿವ್ಯೂ. ಭಾಳಷ್ಟು ಟ್ರೇಲರ್ಗಳು ರಿಲೀಸ್ ಆಗ್ತಾನೆ ಇರ್ತವೆ. ಕೆಲವೊಂದು ತುಂಬ ಗಮನ ಸೆಳೀತವೆ, ಕೆಲವೊಂದು ನೋಡಿದರೂ ಕೂಡ ಅದ್ರ ಬಗ್ಗೆ ಮಾತಾಡ್ಬೇಕನ್ಸಲ್ಲ. ಹಾಗೆ ನೋಡಿ ಮಾತಾಡ್ಬೇಕನ್ಸಿರುವಂಥ ಒಂದು ಟ್ರೇಲರ್ ಇತ್ತೀಚೆಗೆ ನನಗೆ ಅನಿಸಿದ್ದು ಅಂದರೆ ಅದು ಕೆರೆಬೇಟೆ. ಕೆರೆಬೇಟೆ ಸಿನಿಮಾದ ಬಗ್ಗೆ ಸಣ್ಣ ಮಾಹಿತಿ ಕೊಡಬೇಕು ಅಂದರೆ ರಾಜ್ಗುರು ಅವರ ನಿರ್ದೇಶನ ಮತ್ತು ಗೌರಿಶಂಕರ್ ಅವರು ಪ್ರಧಾನ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಗೌರಿಶಂಕರ್ ಇದಕ್ಕಿಂತ ಮುಂಚೆ ಜೋಕಾಲಿ ಅನ್ನೋ ಸಿನಿಮಾ ಮಾಡಿದ್ರು, ಅದಾದ ನಂತರ ರಾಜಹಂಸ ಅನ್ನೋ ಸಿನಿಮಾ ಮಾಡಿದ್ರು. ರಾಜಹಂಸ ಸಿನಿಮಾನ ನೋಡಿ ಅವರಿಗೆ ಒಂದಷ್ಟು ವಿಚಾರಗಳನ್ನ ಹೇಳಿದ್ದೆ. ತುಂಬ ಒಳ್ಳೆ ಸಿನಿಮಾ ಆಗಿತ್ತು ಅದು ಆ್ಯಕ್ಚುಲಿ. ಆದರೆ ಕಥೆ ಶುರುವಾಗಿ ತುಂಬ ಲೇಟ್ ಅಂತ ಅನಿಸಿತ್ತು, ಅದೆಲ್ಲ ಹೇಳಿದ್ದು ನಂಗೆ ನೆನಪಿದೆ. ಆದರೆ ಈಗ ಸುಮಾರು ಒಂದು 5-6 ವರ್ಷಗಳ ಗ್ಯಾಪ್ನ ನಂತರ ಗೌರಿಶಂಕರ್ ಅವರು ಕೆರೆಬೇಟೆ ಅನ್ನೋ ಸಿನಿಮಾದ ಮೂಲಕ ಮತ್ತೆ ವಾಪಸ್ ಬರ್ತಾ ಇದ್ದಾರೆ. ಕೆರೆಬೇಟೆ ಅನ್ನೋದು ಶಬ್ದವನ್ನು ನಾನು ಮೊದಲನೇ ಬಾರಿ ಕೇಳಿದ್ದು, ಭಾಳಷ್ಟು ಜನ ಮೊದಲನೇ ಬಾರಿ ಕೇಳಿರ್ಬೋದು ಅಂತ ಅನ್ಸುತ್ತೆ. ಯಾಕೆ ಅಂತಂದರೆ ಇದು ಮಲೆನಾಡಿನ ವಿಶೇಷವಾಗಿ ಸೊರಬ, ತೀರ್ಥಹಳ್ಳಿ, ಹೊಸನಗರ ಈ ಕಡೆ ನಡೆಯುವಂಥ ಒಂದು ಈವೆಂಟ್ ಅದು. ಆ ಈವೆಂಟ್ ಏನು ಅಂತಂದರೆ ವರ್ಷಕ್ಕೆ ಒಂದ್ಸಲ ಅಥವಾ ಒಂದು ಜಾತ್ರೆ, ಒಂದು ಹಬ್ಬದ ದಿನ ಪರ್ಟಿಕ್ಯುಲರ್ ಆಗಿ ಎಲ್ಲರೂ ಸೇರಿಕೊಂಡು ಮೀನುಗಳನ್ನ ಬೇಟೆ ಆಡೋಕ್ಕೆ ಹೋಗುವಂಥ ಒಂದು ಈವೆಂಟ್ಗೆ ಕೆರೆ ಬೇಟೆ ಅಂತಾರಂಥೇಳಿ ನನಗೆ ಈ ಒಂದು ಟ್ರೇಲರ್ ಮೂಲಕ ಗೊತ್ತಾಗ್ತಾ ಇದೆ. ಮೊದಲನೇದಾಗಿ ನನಗನ್ಸುತ್ತೆ ಅಪ್ರಿಷಿಯೇಟ್ ಮಾಡಬೇಕಾಗಿರೋ ಒಂದು ವಿಚಾರ ಅಂದರೆ ಇದೇ ಏನಂದರೆ, ಒಂದು ಜನಪದ ಒಂದು ಘಟನೆಯನ್ನು, ಒಂದು ಜನಪದೀಯ ಈವೆಂಟನ್ನು ಇಟ್ಕೊಂಡು, ಒಂದು ಹಬ್ಬ, ಒಂದು ಆಚರಣೆಯನ್ನು ಇಟ್ಕೊಂಡು ಈ ಒಂದು ಸಿನಿಮಾ ಮಾಡುವಂಥ ಪ್ರಯತ್ನವನ್ನು ಗೌರಿಶಂಕರ್ ಮತ್ತು ಅವರ ತಂಡ ಮಾಡಿದೆ. ಇದರಲ್ಲಿ ನನಗೆ ಇಷ್ಟ ಆಗಿರುವಂಥ ಘಟನೆಗಳ ಬಗ್ಗೆ, ಇಷ್ಟ ಆಗಿರುವಂಥ ವಿಚಾರಗಳ ಬಗ್ಗೆ ಹೇಳಬೇಕು ಅಂತ ನಾನು ಈಗಾಗಲೇ ಹೇಳಿರುವ ಹಾಗೆ, ಒಂದು ನಮ್ಮ ಹಳ್ಳಿ ಸೊಗಡು. ಹಳ್ಳಿ ಸೊಗಡು ಅಂದ ತಕ್ಷಣ ನಾವು ಸಿನಿಮಾಗಳಲ್ಲಿ ನೋಡುವಂಥ ಹಳ್ಳಿ ಸೊಗಡು ಎಷ್ಟೊಂದು ಆರ್ಟಿಫಿಷಿಯಲ್ ಆಗಿರುತ್ತೆ ಅಂತಂದರೆ, ಬೆಂಗಳೂರಲ್ಲಿ ಕೂತ್ಕೊಂಡು ಹಳ್ಳಿ ಸೊಗಡು ಹೀಗೆ ಅಂತ ನಮ್ಮ ಬೆಂಗಳೂರಿನ ನಿರ್ದೇಶಕರು ಡಿಸೈಡ್ ಮಾಡ್ಕೊಂಡು ಮಾಡಿರುವಂಥದ್ದೇ ಹಳ್ಳಿ ಸೊಗಡು ಅಂತ ಅನ್ಕೊಂಡ್ಬಿಟ್ಟಿರ್ತೀವಿ. ಹಂಗಲ್ಲ, ಕರ್ನಾಟಕದ 31 ಜಿಲ್ಲೆಗಳಲ್ಲೂ ಕೂಡ 31 ಜಿಲ್ಲೆಯ ಪರ್ಟಿಕ್ಯುಲರ್ ಸೊಗಡುಗಳಿವೆ. ಸೊ ಆ ಸೊಗಡು ಬರಬೇಕು ಅಂತಂದರೆ ಅದು ಆ ಜಿಲ್ಲೆಯವರೇ ಆ ಸಿನಿಮಾನ ಮಾಡಬೇಕು, ಅಥವಾ ಆ ಜಿಲ್ಲೆ ಬಗ್ಗೆ ಅಧ್ಯಯನ ಮಾಡಿದವರು ಸಿನಿಮಾನ ಮಾಡಬೇಕು. ಅವಾಗ ಮಾತ್ರ ಜೆನ್ಯೂನ್ ಆಗಿರುವಂಥ, ಒರಿಜಿನಲ್ ಆಗಿರುವಂಥ ಹಳ್ಳಿಯ ಸೊಗಡು ಬರೋಕ್ಕೆ ಸಾಧ್ಯ ಅಂತ ಅನಿಸುತ್ತೆ. ಸೊ ಯಾಕೆಂತಂದರೆ ಈಗ ಈ ಒಂದು ಮಲೆನಾಡ ಪ್ರದೇಶದಲ್ಲಿ ನಡೆಯುವಂಥ ಈವೆಂಟ್ ನಮಗೆ ಗೊತ್ತಿಲ್ಲ. ಸೊ ಇವರು ಅದನ್ನು ತೊಗೊಂಡು ಬಂದಿದ್ದಾರೆ. ಸೊ ಆ ದೃಷ್ಟಿಯಿಂದ ಇದು ಬಹಳ ಒಳ್ಳೆ ಪ್ರಯತ್ನ ಅಂತ ಅನಿಸುತ್ತೆ. ಬಟ್ ಅದಷ್ಟೇ ಇದ್ದರೆ ಸಿನಿಮಾ ಆಗಲ್ಲ. ಹೀಗಾಗಿ ಅದರ ಸುತ್ತಮುತ್ತ ಒಂದು ಕಥೆ ಇರಬೇಕಾಗುತ್ತೆ. ಆ ಕಥೆಯಲ್ಲಿ ಒಂದು ಲವ್ ಸ್ಟೋರಿ ಇದೆ. ಸೊ ಹೀರೋ ಸ್ವಲ್ಪ ಹೀರೋ ಅಂತ ಅನ್ನಿಸ್ತಾನೆ ಮೊದಲನೇ ಒಂದು ಪಾರ್ಟಲ್ಲಿ. ಅದಾದ ನೋಡಿದರೆ ಆತನೇ ವಿಲನ್ನ ಅನ್ನೋ ಒಂದು ಗುಮಾನಿ ಹುಟ್ಟುತ್ತೆ. ಯಾಕಂದರೆ ಹೀರೋ ಕ್ಯಾರೆಕ್ಟರೇಷನ್ ಚೇಂಜ್ ಆಗುತ್ತೆ. ಹೀರೋಯಿನ್ ಜೊತೆಗೆ ಆತ ನಡ್ಕೊಳ್ಳೋ ರೀತಿ ನೋಡಿದರೆ ಯಾಕೋ ಸ್ವಲ್ಪ ಅಗೇನ್ ಬೇರೆ ಥರದೇ ಪಾತ್ರ ಅನ್ನೋ ಒಂದು ಸಂಶಯ ಹುಟ್ಟುತ್ತೆ. ಆದರೆ ಒಟ್ಟಾರೆಯಾಗಿ ಆ ಒಂದು ವ್ಯವಸ್ಥೆ ವಿರುದ್ಧ ಏನಾದರೂ ಹೋರಾಟನ, ಇದು ನಮ್ಮ ಹಳ್ಳಿಗಾಡಲ್ಲಿ ಈಗಲೂ ಕಂಡುಬರುವಂಥ ಮೇಲು ಮತ್ತು ಕೀಳಿನ ಮಧ್ಯೆ ಒಂದು ಸಂಘರ್ಷನ, ಸೊ ಇದೆಲ್ಲವೂ ಕೂಡ ಸಂಶಯಗಳು ಬರ್ತವೆ, ಒಳ್ಳೆ ಸಂಶಯಗಳೇ ಇವೆಲ್ಲ ಕೂಡ. ಇದೆಲ್ಲವನ್ನು ಇಟ್ಕೊಂಡು ರಾಜ್ಗುರು ಅವರು ಸಿನಿಮಾ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ ಅಂತ ಅನಿಸುತ್ತೆ. ಜೊತೆಗೆ ಒಳ್ಳೆ ಹಾಡುಗಳು ಕೇಳಿ ಬರ್ತವೆ, ಒಳ್ಳೆ ಬ್ಯಾಕ್ಗ್ರೌಂಡ್ Music ಗೊತ್ತಾಗ್ತಾ ಇದೆ ಮತ್ತು ಕಂಪ್ಲೀಟಾಗಿ ಆಹ್ವಾನ ಮಾಡಿಕೊಂಡಂಗೆ ಗೌರಿಶಂಕರ್ ಅವರು ನಟನೆ ಮಾಡಿದ್ದಾರೆ. ನಟನೆ ಅಂತ ಅನ್ಸಲ್ಲ, ಅಷ್ಟೊಂದು ಚೆನ್ನಾಗಿ ಅದನ್ನು ಅವರು ಆಹ್ವಾನಿಸ್ಕೊಂಡಿದ್ದಾರೆ. ಹೀರೋಯಿನ್ ಪಾತ್ರ ಮಾಡಿದ್ರು ಕೂಡ ತುಂಬ ಚೆನ್ನಾಗಿದೆ, ಯಾಕಂದರೆ ಅದು ಭಾಳ ಚಾಲೆಂಜಿಂಗ್ ಪಾತ್ರ. ಉಳಿದಂತೆ ದೊಡ್ಡ ಒಂದು ಪೋಷಕ ನಟರ ದಂಡು ಕೂಡ ಈ ಒಂದು ಸಿನಿಮಾದಲ್ಲಿ ಕಂಡು ಬರ್ತಾ ಇದೆ. ಒಟ್ಟಾರೆಯಾಗಿ ಒಂದು ಟ್ರೇಲರ್ ಅಂದರೆ ಏನು ಅಂದರೆ ನಮ್ಗೆ ಗೊತ್ತಿರೋ ಹಾಗೆ ಟ್ರೇಲರ್ ಅಂದರೆ ಒಂದು ಇನ್ವಿಟೇಷನ್. ಸೊ ನಾವು ಇನ್ವಿಟೇಷನ್ ನೋಡಿ ಡಿಸೈಡ್ ಮಾಡ್ತೀವಿ ಈ ಸಿನಿಮಾಗೆ ಹೋಗಬೇಕಾ ಬೇಡವಾ ಅಂಥೇಳಿ. ಎಷ್ಟೊಂದು ಟ್ರೇಲರ್ಗಳು ಬರ್ತವೆ ಅಂದರೆ ಎಷ್ಟೊಂದು ಇನ್ವಿಟೇಷನ್ಗಳು ಪ್ರತಿದಿನ ಬರ್ತಾನೆ ಇರ್ತವೆ ಅಲ್ವಾ? ಆದರೆ ಎಲ್ಲ ಇನ್ವಿಟೇಷನ್ಗಳಿಗೂ ನಾವು ಹೋಗೋಡೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ನಮಗೆ ಲಿಮಿಟೆಡ್ ಟೈಮ್ ಇರುತ್ತೆ. ಆದರೆ ಕೆಲವೊಂದು ಟ್ರೇಲರ್ಗಳು ನೋಡಿದಾಗ ಏನೋ ಇದೆಯಾ ಇದರಲ್ಲಿ ಅನ್ನೋ ಒಂದು ಆಶಾವಾದ ಹುಟ್ಟುತ್ತೆ. ಅಂಥ ಒಂದು ಟ್ರೇಲರ್ ಇದು. ಸೊ ಹೀಗಾಗಿ ನನಗನ್ಸುತ್ತೆ ಬಹುಶಃ ಒಳ್ಳೆ ಸಿನಿಮಾ ಮಾಡಿರಬಹುದು ಈ ತಂಡ ಅಂತ ಅನಿಸುತ್ತೆ. ಯಾಕೆಂದರೆ ಒಂದು ಹಳ್ಳಿಯ ಒಂದು ಕಥೆ ಜೊತೆಗೊಂದು ಪ್ರೇಮ ಕಥೆ, ಆ ಪ್ರೇಮ ಕಥೆಯಲ್ಲಿ ಒಂದು ಟ್ವಿಸ್ಟು ಮತ್ತು ಒಂದಷ್ಟು ಜನ ಈ ಮೇನ್ ಹೀರೋ ಅಥವಾ ಆ್ಯಂಟಿ ಹೀರೋನ ವಿರುದ್ಧ ನಿಂತಿರುವಂಥ ವ್ಯಕ್ತಿಗಳು, ಒಂದಷ್ಟು ತುಂಬ ಸಶಕ್ತವಾಗಿರುವಂಥ ಸ್ತ್ರೀ ಪಾತ್ರಗಳು, ಇದೆಲ್ಲವನ್ನು ನೋಡಿದಾಗ ಇಂಟ್ರೆಸ್ಟಿಂಗ್ ಆಗಿರೋ ಕಥೆನ ಮಾಡಿದ್ದಾರೆ. ಅದನ್ನು ತುಂಬ ಚೆನ್ನಾಗಿ ತೆರೆ ಮೇಲೆ ತೋರಿಸಿರಬಹುದು ಅಂತ ಅನಿಸುತ್ತೆ. ಎನಿವೆ ಗೊತ್ತಾಗೋದು March 15ಗೆ. ಸೊ March 15 release ಆದಾಗ ಕೆರೆಬೇಟೆ ಹೇಗಿದೆ ಅನ್ನೋದನ್ನು ನಾವು ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ರಿವ್ಯೂ ಮುಗಿಸ್ತಾ ಇದ್ದೀನಿ. ಈ ಒಂದು ಟ್ರೇಲರ್ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಕಸ್ಮಾತ್ ನೀವು ನೋಡಿಲ್ಲ ಅಂತಂದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಡಿಸ್ಕ್ರಿಪ್ಷನಲ್ಲಿ ಈ ಟ್ರೇಲರ್ ಲಿಂಕ್ ಇದೆ, ದಯವಿಟ್ಟು ನೋಡಿ ಮತ್ತು ಶೇರ್ ಮಾಡಿ. ನಮಸ್ಕಾರ, thank you very much.